ಫ್ರೆಂಡ್ಸಲ್ಲಿ ಒಬ್ಬ ಹೇಳ್ತಾನಂತೆ, ಏ ನಾವು ಕೂಡ ಈ ಥರ ಒಂದು ಅನ್ನದಾನ ಮಾಡಬೇಕು ಕಣೋ ಅಂತ. ಇನ್ನೊಬ್ಬ ಹೇಳ್ತಾರಂತೆ, ನಾವು ತಿಂಗಳು ದುಡಿತಾ ಇರೋದು ನಮಗೇ ಸಾಕಾಗ್ತಾ ಇಲ್ಲ, ನಾವೆಲ್ಲಿಂದ ಅನ್ನದಾನ ಮಾಡೋದು ಅಂತ. ಇನ್ನೊಬ್ಬ ಹೇಳ್ತಾರಂತೆ, ಅಯ್ಯೋ ಖರ್ಚೇ ಜಾಸ್ತಿ, ಇನ್ನು ಎಲ್ಲಿಂದ ನಾವಿವೆಲ್ಲ ಮಾಡೋಕ್ಕಾಗತ್ತೆ, ಆಗಲ್ಲ ಬಿಡು ನಮ್ಮ ಕೈಲಿ, ನಾವು ಶ್ರೀಮಂತರಾದರೆ ಮಾಡೋಣ, ಅವನ ಥರ ಶ್ರೀಮಂತರಾಗಿದ್ದರೆ ನಾವು ಮಾಡ್ಬೋದಿತ್ತು, ನಾವು ಅವೆಲ್ಲ ಎಲ್ಲಿ ಮಾಡೋಕ್ಕಾಗತ್ತೆ ಅಂತ ಮೂರು ಜನ ಡಿಸ್ಕಷನ್ ಮಾಡ್ತಾಯಿದ್ರಂತೆ. ಆಗ ಅವರ ಪಕ್ಕದಲ್ಲೇ ಕೂತಿದ್ರಂತೆ ಒಬ್ಬರು ಸಾಧು. ಅವ್ರು ಹೇಳಿದ್ರಂತೆ, ಅನ್ನದಾನ ಅಂದರೆ ಬರೀ ಮನುಷ್ಯರಿಗೆ ಹಾಕುವಂತಹ ಅನ್ನದಾನ ಅಲ್ಲ, ಮನಸ್ಸಿದ್ರೆ ನಾವು ಅನ್ನದಾನ ಈ ಕ್ಷಣದಿಂದನೇ ಶುರು ಮಾಡ್ಬೋದು. ನಮಸ್ತೆ. ಆತ್ಮಗುಣ 8 ಇದ್ದರೆ ನೆಮ್ಮದಿ. ಸೊ ಈ ಬುಕ್ಕಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಒಂದು ಕತೆ, ಆ್ಯಂಡ್ ಇದು ಈ ಬುಕ್ಕಿನ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಕೊನೆ ಕತೆ. ಓಕೆ, ಇನ್ನು ಮಿಕ್ಕಿದ್ದು ನೀವು ಓದಬೇಕು. ಒಟ್ಟಿನಲ್ಲಿ 9 ಕತೆಗಳನ್ನ ನಾನು ಓದಿದ್ದೀನಿ. ನೀವಿನ್ನು 10 ಕತೆಗಳನ್ನು ಈ ಬುಕ್ನ ತಗೊಂಡು ಓದಿ ನಿಮ್ಮ ಒಂದು ಮನೆಯ ಲೈಬ್ರರಿಗೆ ಇದನ್ನು ತಗೊಂಡು ಬನ್ನಿ. ಜಸ್ಟ್ 1 ಗಂಟೆ ಈ ಬುಕ್ನ ಹೆಸರು, ಜಸ್ಟ್ 1 ಅವರ್ ಅಂತ. ಆರಾಮಾಗಿ ನೀವು ಇದನ್ನು ಓದ್ಬೋದು, ಈ ಕತೆಗಳನ್ನು ಮಕ್ಳಿಗೆ ಹೇಳ್ಬೋದು, ಆ್ಯಂಡ್ ಅದೇ ರೀತಿ ನಿಮ್ಮ ಮನೆಯ ಲೈಬ್ರರಿಗೆ ಇದನ್ನು ತೊಗೊಂಬರ್ಬೋದು. ಓಕೆ, ಬ್ಯಾಗ್ಗಳಲ್ಲಿ ಆರಾಮಾಗಿ ಇಟ್ಕೊಂಡು ಹೋಗ್ಬೋದು. ಸೊ ಈ ಕತೆ ಯಾವುದು ಅಂದರೆ ತುಂಬ ಸಿಂಪಲ್ ಕತೆ, ಬಟ್ ತುಂಬ ಅರ್ಥ ಇರೋದು, ತುಂಬ ಚಿಕ್ಕ ಕತೆ. ಏನು ಗೊತ್ತಾ, ಒಂದಿನ ಊರಲ್ಲಿ ಒಬ್ಬ ಶ್ರೀಮಂತ ಇರ್ತಾನಂತೆ. ಆ ಶ್ರೀಮಂತ ಊರಿಗೆಲ್ಲ ಊಟ ಹಾಕಿಸ್ತಾ ಇರ್ತಾನಂತೆ, ಅನ್ನದಾನ ಏರ್ಪಡಿಸಿರ್ತಾನಂತೆ. ಸಾವಿರಾರು ಜನ ಬಂದು ಊಟ ಮಾಡಬೇಕಾದ್ರೆ 3 ಜನ ಫ್ರೆಂಡ್ಸ್ ಕೂಡ ಊಟ ಮಾಡ್ತಾ ಇರ್ತಾರಂತೆ. ಆ 3 ಜನ ಫ್ರೆಂಡ್ಸಲ್ಲಿ ಒಬ್ಬ ಹೇಳ್ತಾನಂತೆ, ಏ ನಾವು ಕೂಡ ಈ ಥರ ಒಂದು ಅನ್ನದಾನ ಮಾಡಬೇಕು ಕಣೋ ಅಂತ. ಇನ್ನೊಬ್ಬ ಹೇಳ್ತಾರಂತೆ, ನಾವು ತಿಂಗಳು ದುಡಿತಾ ಇರೋದು ನಮಗೇ ಸಾಕಾಗ್ತಾ ಇಲ್ಲ, ನಾವೆಲ್ಲಿಂದ ಅನ್ನದಾನ ಮಾಡೋದು ಅಂತ. ಇನ್ನೊಬ್ಬ ಹೇಳ್ತಾರಂತೆ, ಅಯ್ಯೋ ಖರ್ಚೇ ಜಾಸ್ತಿ, ಇನ್ನು ಎಲ್ಲಿಂದ ನಾವಿವೆಲ್ಲ ಮಾಡೋಕ್ಕಾಗತ್ತೆ, ಆಗಲ್ಲ ಬಿಡು ನಮ್ಮ ಕೈಲಿ, ನಾವು ಶ್ರೀಮಂತರಾದರೆ ಮಾಡೋಣ, ಅವನ ಥರ ಶ್ರೀಮಂತರಾಗಿದ್ದರೆ ನಾವು ಮಾಡ್ಬೋದಿತ್ತು, ನಾವು ಅವೆಲ್ಲ ಎಲ್ಲಿ ಮಾಡೋಕ್ಕಾಗತ್ತೆ ಅಂತ 3 ಜನ ಡಿಸ್ಕಷನ್ ಮಾಡ್ತಾಯಿದ್ರಂತೆ. ಆಗ ಅವರ ಪಕ್ಕದಲ್ಲೇ ಕೂತಿದ್ರಂತೆ ಒಬ್ಬರು ಸಾಧು. ಅವ್ರು ಹೇಳಿದ್ರಂತೆ, ಅನ್ನದಾನ ಮಾಡೋಕ್ಕೆ ಹಣ ಯಾಕೆ ಬೇಕು, ಮನಸ್ಸು ಬೇಕು, ಮನಸ್ಸು ಬೇಕು ಅಷ್ಟೇ ಅಂತ.
ಈಗ ನಮಗೆಲ್ಲರಿಗೂ ಅನಿಸುತ್ತೆ, ನಾವೆಲ್ಲ ದೇವಸ್ಥಾನಗಳಲ್ಲಿ ಹರಕೆ ಮಾಡ್ಕೊಂಡಿರ್ತೀವಲ್ಲ, ಅನ್ನದಾನ ಮಾಡಿಸ್ತೀನಿ, ನನಗೆ ಇದಾದರೆ ನಾನು 100 ಜನಕ್ಕೆ ಅನ್ನ ಹಾಕಿಸ್ತೀನಿ, ಆಮೇಲೆ ನನಗೊಂದು ಡ್ರೀಮ್ ಇದೆ, ನಂಗೆ 1000 ಜನಕ್ಕೆ ಅನ್ನ ಹಾಕಿಸ್ಬೇಕು, ಲಕ್ಷ ಜನಕ್ಕೆ ಅನ್ನದಾನ ಮಾಡಬೇಕು ಅಂತೆಲ್ಲ ಏನೇನೋ ಡ್ರೀಮ್ ಇಟ್ಕೋತೀವಲ್ಲ, ಅದು ದುಡ್ಡು ಬಂದ ಮೇಲೆ ಮಾಡೋಣ, ಯಾಕಂದರೆ ನಮ್ಮ ಹತ್ರ ಇಲ್ಲ ಅನ್ನೋ ಥರ ನಾವು ಅಂದ್ಕೊಳ್ತೀವಿ. ಆದರೆ ಇಲ್ಲಿ ಸಾಧು ಹೇಳಿರೋ ಮಾತನ್ನು ಕೇಳಿ ಇವತ್ತಿಂದನೇ ನೀವು ಅನ್ನದಾನ ಮಾಡ್ಬೋದು. ಈ ಮಾತನ್ನು ಕೇಳಿದ್ರೆ ಅನ್ನದಾನ ಅನ್ನೋ ಪದಕ್ಕೆ ದೃಷ್ಟಿಕೋನವೇ ಬದಲಾಯಿತು ಈ ಕತೆ ನೋಡಿ. ಓಕೆ, ಏನು ಅಂದರೆ ಮೂವರು ಕೇಳಿದ್ರಂತೆ ಹೇಗೆ ಅದು ಸಾಧ್ಯ ಅನ್ನದಾನ ಮಾಡೋಕ್ಕೆ ಅಂತ. ಆಗ ಅವ್ರು ಹೇಳಿದ್ರಂತೆ, ನಿಮ್ಮ ಮನೆ ಹತ್ರ ಇರುವೆಗಳಿದೆಯಲ್ಲ, ಒಂಚೂರು ಸಕ್ಕರೆ ಹಾಕಿ ಆ ಇರುವೆಗಳಿಗೆ, ಒಂದು ಸ್ವಲ್ಪ ಕಾಳನ್ನು ಕೋಳಿಗಳೆಲ್ಲಾದರೂ ಇದ್ದರೆ ಹಾಕಿ, ಪಕ್ಷಿಗಳಿಗೋಸ್ಕರ ಸ್ವಲ್ಪ ಕಾಳುಗಳನ್ನು ಹಾಕಿ, ಒಂದು ಸ್ವಲ್ಪ ಪಾತ್ರೆಗಳಲ್ಲಿ ನೀರಿಡಿ, ಬಾಯಾರಿಕೆ ಆಗಿರೋ ಪಕ್ಷಿಗಳು ಬಂದು ಕುಡಿಯುತ್ತೆ. ಒಂದು ಪುಟ್ಟ ತೊಟ್ಟಿ ಥರ ಒಂದು ಏನು ಒಂದು ಏನು ಹೇಳ್ತಾರೆ, ನೀರಿಡೋಕ್ಕೆ ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಿ ಹೊರಗಡೆ ನೀರಿಡಿ, ಹಸುಗಳು ನಾಯಿಗಳು ಬಂದು ಆ ನೀರನ್ನು ಕುಡಿಯುತ್ತೆ. ರಸ್ತೆಯಲ್ಲಿ ಸಾಲು ಮರಗಳು, ಚಿಕ್ಕ ಚಿಕ್ಕ ಗಿಡಗಳನ್ನು ಹಾಕಿ, ಸಸಿಗಳನ್ನು ಹಾಕಿ, ಅವಕ್ಕೆ ಸ್ವಲ್ಪ ನೀರು ಹಾಕಿ, ಇವೆಲ್ಲ ಅನ್ನದಾನ ಅಲ್ವಾ ಅಂತ ಸಾಧು ಕೇಳ್ತಾರಂತೆ. ಅನ್ನದಾನ ಅನ್ನೋ ಕಾನ್ಸೆಪ್ಟ್ ನಮ್ಮೆಲ್ರಿಗೂ ಇವತ್ತಿಂದ ಇನ್ನೊಂದು ವ್ಯೂ ಪಾಯಿಂಟ್ನ ಕೊಟ್ಟಿದೆ. ಎಷ್ಟು ಮೀನಿಂಗ್ಫುಲ್ ಆಗಿದೆ ನೋಡಿ. ಪ್ರಕೃತಿಗೆ ಅನ್ನದಾನ ಮಾಡುವಂಥ ಅವಕಾಶನೇ ನಮಗಿದೆ. ನಾವು ಅನ್ನದಾನ ಅಂದರೆ ಅನ್ನ, ರೈಸ್, ಅನ್ನ ಮಾಡಿ ಅದನ್ನು ಎಲ್ಲಾದರೂ ಒಂದು ಕಡೆ ಜನಗಳಿಗೆ ಹಾಕ್ಸೋದೇ ಅನ್ನದಾನ ಅಂದ್ಕೊಂಡಿದ್ದೀವಿ. ಪ್ರತಿದಿನ ಪ್ರತಿ ಕ್ಷಣ ನಾವು ಅನ್ನದಾನ ಮಾಡ್ಬೋದು. ಇವೆಲ್ಲ ಅನ್ನದಾನನೇ ತಾನೆ. ಅನ್ನ ಅಂದರೆ ಏನು? ಆಹಾರ ಅಲ್ಲ. ಸೊ ಇರುವೆಗೆ ಸಕ್ಕರೆನೇ ಅನ್ನ, ಹಕ್ಕಿಗಳಿಗೆ ಕಾಳೇ ಅನ್ನ, ಹಸುಗೆ ಅದರ ಆಹಾರನೇ ಅನ್ನ ಅಲ್ವಾ? ಸೊ ಅನ್ನದಾನ ಅಂತ ಅಂದರೆ ಮಾಡೋಕ್ಕೆ ದುಡ್ಡೆಲ್ಲ ಬೇಕಾಗಿರೋದು ಮನಸ್ಸು. ನಮ್ಮ ಹತ್ರ ಇರೋ ಅಂಥದ್ದನ್ನು ಚಿಕ್ಕ ಚಿಕ್ಕದನ್ನು ನಾವು ಪ್ರಾಣಿ ಪಕ್ಷಿಗಳಿಗೆ ಹಾಕಿದ್ರೂ ಕೂಡ ಅದು ಅನ್ನದಾನನೇ. ನಾವು ಊಟ ಮಾಡೋ ಊಟದಲ್ಲಿ, ದಿನದ ಒಂದು ಊಟದಲ್ಲಿ ಒಂದು ಬೆಳಗ್ಗೆ ಒಂದು ತುತ್ತು, ಮಧ್ಯಾಹ್ನ ಒಂದು ತುತ್ತು, ರಾತ್ರಿ ಒಂದು ತುತ್ತು ಅಂತ 3 ತುತ್ತುಗಳನ್ನು ಒಂದು ದಿನದಲ್ಲಿ ಒಬ್ರಿಗೆ ನಾವು ಅನ್ನದಾನ ಮಾಡ್ಬೋದು. ಅನ್ನದಾನ ಮಾಡೋಕ್ಕೆ ಶ್ರೀಮಂತಿಕೆ ಅಲ್ಲ ಬೇಕಾಗಿರೋದು, ಮನಸ್ಸು. ಆ ಮನಸ್ಸು ನಿಮಗೆ ಬಂದು ನೀವು ಚಿಕ್ಕ ಚಿಕ್ಕ ಅನ್ನದಾನಗಳನ್ನು, ಚಿಕ್ಕ ಚಿಕ್ಕ ಸೇವೆಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಮಲ್ಲಿ ಸೇವೆ ಮಾಡುವಂತಹ ಭಾವನೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಿಮ್ಮ ಬ್ರೈನಿಗೆ ಇವರಿಗೆ ಸೇವೆ ಮಾಡೋದ್ರಲ್ಲಿ ಖುಷಿ ಇದೆ ಅಂತ ರೆಕಾರ್ಡ್ ಆಗುತ್ತೆ. ಆಗ ಬ್ರೈನ್ ಏನು ಮಾಡುತ್ತೆ, ಈ ಆಸೆ ಇವ್ರಿಗಿದೆ ಅಂದ್ಬಿಟ್ಟು ನಿಮಗೆ ಇನ್ನಷ್ಟು ಸೇವೆ ಮಾಡೋದಕ್ಕೆ ಅವಕಾಶಗಳನ್ನು ಏರ್ಪಡಿಸುತ್ತೆ. ಆಗ ನೀವು ಸೇವೆ ಮಾಡಬೇಕು ಅಂದರೆ ಏನು, ನಿಮ್ಮ ಹತ್ರ ಹೆಚ್ಚು ಬರ್ತಿರುತ್ತೆ, ನೀವು ಕೊಡ್ತಾ ಇರ್ತೀರ. ಹೀಗೆ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮಹಾನ್ ವ್ಯಕ್ತಿಗಳೆಲ್ಲರೂ ಕೂಡ ಜನಗಳಿಗೆ ಏನಾದರೂ ಕೊಡೋಕ್ಕೆ ಫಸ್ಟ್ ಪ್ರಯಾರಿಟಿ ಕೊಡ್ತಾರೆ, ಯಾಕಂದರೆ ಕೊಟ್ಟಷ್ಟು ಹೆಚ್ಚಾಗತ್ತೆ ಅನ್ನೋ ನಂಬಿಕೆ. ಆದರೆ ಹೆಚ್ಚಾಗಕ್ಕೋಸ್ಕರ ಕೊಡೋದಲ್ಲ, ಕೊಡೋದಷ್ಟೇ ನಮ್ಮ ಕೆಲಸ ಅಂತ. ಅನ್ನದಾನ ಅಂದರೆ ಬರೀ ಮನುಷ್ಯರಿಗೆ ಹಾಕುವಂತಹ ಅನ್ನದಾನ ಅಲ್ಲ, ಮನಸ್ಸಿದ್ರೆ ನಾವು ಅನ್ನದಾನ ಈ ಕ್ಷಣದಿಂದನೇ ಶುರು ಮಾಡ್ಬೋದು. ಸಖತ್ತಾಗಿದೆ ಅಲ್ಲ? ಸೊ ಈ ಎಲ್ಲ ಬುಕ್ಕಿಂದನೂ ನಾವು ಸಾಕಷ್ಟು ವಿಚಾರಗಳನ್ನು ಕಲ್ತಿದ್ದೀವಿ. ಆತ್ಮಗುಣ 8 ಇದ್ದರೆ ನೆಮ್ಮದಿ, ಆ 8 ಯಾವುದು ಅಂತ ನಾವು ತಿಳ್ಕೊಂಡಿದ್ದೀವಿ. ಹಾಗೆ ನಾಳಿನ ಪುಸ್ತಕ ಕೂಡ ಜಗದೀಶ ಶರ್ಮಾ ಸರ್ದೆ ಜಸ್ಟ್ 1 ಗಂಟೆಯಲ್ಲಿ ಓದುವಂತಹ ಇನ್ನೊಂದು ಪುಸ್ತಕನ ನಾನು ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ತರ್ತೀನಿ. ಸೊ ಈ ಪುಸ್ತಕಕ್ಕೆ ನಾವೆಲ್ಲರೂ ಒಂದು thanks ಹೇಳೋಣ. ನಾಳೆಯಿಂದ ಹೊಸ ಪುಸ್ತಕನ ಶುರು ಮಾಡೋಣ. Thank you.